ಮತ್ತು ಅಲ್ಲಮ ಪ್ರಭುಗಳ ವಚನಗಳು ನಿಜವಾಗ್ಲೂ ಕೂಡ ಗಾಢಾರ್ಥ ಮತ್ತು ನಿಗೂಢಾರ್ಥವನ್ನು ಹೊಂದಿವೆ. ಅವುಗಳನ್ನ ನೋಡಿ, ಒಂದೊಂದು ವಚನ ಗಂಟೆ ಮಾತಾಡ್ತಕ್ಕಂಥ ಶಕ್ತಿ ಇದೆ ಅಂದ್ರೆ ನಾನು ನೋಡಿರ್ತಕ್ಕಂಥದ್ದು ಯಾವುದೇ ವಚನಗಳನ್ನ ಆಡಿ ಅದರ ಭಾವಾರ್ಥವನ್ನು ಒಂದು ಗಂಟೆ ಹೇಳ್ತಾರಂದ್ರೆ ನಿಜವಾಗ್ಲೂ ಕೂಡ ನೀವೆಲ್ಲ ವಿಜಯಕುಮಾರ ಮಹಾನುಭಾವಗಳು ಅಂತ ನಾನು ಖಂಡಿತ ಹೇಳ್ತಾರೆ. ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆತನಗಳಿಗಂಜಿದಡೆ ಎಂತಯ್ಯ, ನೊರೆತನಗಳಿಗೆ ಅಂಜಿದಡೆ ಎಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಸಂತೆಯೊಳಗೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದಡೆ ಎಂತಯ್ಯ, ಶಬ್ದಕ್ಕೆ ನಾಚಿದಡೆ ಎಂತಯ್ಯ, ಓ ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಓ ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸಮಾಧಾನಿಯಾಗಿರಬೇಕು, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದಡೆ ಎಂತಯ್ಯ. ನಿಜವಾಗ್ಲೂ ಕೂಡ ಈ ವಚನ ನಮ್ಮ ಸುಮಂಗಲಿ ಆಶ್ರಮದ ಸುಶೀಲಮ್ಮನಿಗೆ ಬಹಳ ಅನ್ವಯ ಆಗುತ್ತೆ ಅಂತ ಅನ್ಕೊಳ್ತೀನಿ. ನಿಜವಾಗ್ಲೂ ಕೂಡ ದಶಕಗಳಿರ್ಬೋದೇನೋ ನಮ್ಮ ಮಾಹಿತಿ ಪ್ರಕಾರ.
ಮುಂದಿನ ವರ್ಷಕ್ಕೆ ಐವತ್ತು ವರ್ಷ.
ಹೌದು ನೋಡಿ, ನಾನು ಅಂದಾಜಿನ ಮೇಲೆ ಹೇಳಿದೆ. ನಿಜವಾಗ್ಲೂ ಕೂಡ ಸತತ ತಮ್ಮ ಜೀವನದ ಅವಧಿಯನ್ನ ಐವತ್ತು ವರ್ಷಗಳನ್ನ ಆ ಒಂದು ಸೇವಾಶ್ರಮಕ್ಕೆ ಅವರು ಮೀಸಲಿಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಅಂತ ವ್ಯಕ್ತಿಗಳನ್ನ ಗೌರವಿಸ್ತಕ್ಕಂಥದ್ದು ನಮ್ಮ ಯುವ ಜನತೆಯ ಒಂದು ಕರ್ತವ್ಯ. ನಿಜ ಕಟ್ಟಿರ್ತಕ್ಕಂಥ ಜೋಗ ಜಲಪಾತಕ್ಕೆ ದಯವಿಟ್ಟು ತಾವು ಹೋದ್ರೆ ಆ ಕದಳಿ ವನದಂತೆಯೇ ಒಂದು ಅದ್ಭುತವಾದ ತಮ್ಮ ಕೈಲಿ ಏನಾಗುತ್ತೋ ಅದನ್ನ ಬಹಳ ವಿಶೇಷವಾಗಿ ಅಲ್ಲಿ ಯೋಗ ಶಾಸ್ತ್ರ ಒಂದು ಚಿಕಿತ್ಸಾ ಕೇಂದ್ರವನ್ನ ಅವರು ಮಾಡಿದ್ದಾರೆ. ಇವರು ಮಾಡ್ತಕ್ಕಂಥ ದಯವಿಟ್ಟು ಬೇರೆ ರೀತಿ ಯೋಗ ಅಲ್ಲ, Specially health related yoga ಇದು. ನಾವು ಬೇಕಾದಷ್ಟು ಯೋಗ ಮಾಡಿದ್ವಿ. ನಾನು ಕೂಡ ಅವರ ಬಳಿ ಹತ್ತು ದಿವಸ ಸೇರಿ ನಿಜವಾಗಿ ನಾನು ಬೆಳಗ್ಗೆಯಿಂದ ಶಾಲೆಯಲ್ಲಿ ಅಥವಾ ಕಾಲೇಜಲ್ಲಿ ಕೇಳ್ತಾರೆ, ಸರ್ ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ನಾನು ವಿದ್ಯಾರ್ಥಿಗಳ ಜೊತೆಗೇ ಇರ್ತೇನೆ. ಅದೇ ಉತ್ಸಾಹ ಇರುತ್ತೆ. ಆ ಉತ್ಸಾಹಕ್ಕೆ ಕಾರಣ ಇವರು ಕೊಟ್ಟಿರ್ತಕ್ಕಂಥ ಯೋಗ ಚಿಕಿತ್ಸೆ ಅಂತೇಳಿ ಬಹಳ ನೇರವಾಗಿ ನಾನು ಇವತ್ತು ನಿಮ್ಮ ಮುಂದೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಕೂಡ ಇವರ ಬಳಿಗೆ ಬಂದ್ರೆ ದೇವರು ನಿಮ್ಗೆ ಏನು ಹತ್ತು ಆಯುಷ್ ಕೊಟ್ಟಿದಾನೋ ಅದಕ್ಕಿಂತ ಹತ್ತು ಇಪ್ಪತ್ತು ವರ್ಷ ಹೆಚ್ಚಿಗೆ ಬದುಕ್ಬೋದು ಅನ್ನೋದನ್ನ ಬಹಳ ಸ- ಯಾರು ಯಾರ ಡಿಪೆಂಡೆನ್ಸಿ ಇಲ್ಲದೆ ಅದನ್ನ ಬಹಳ ನೇರವಾಗಿ ಹೇಳ್ಬೋದು. ಅಂತ ಇವ್ರು ಬರೆದಿರ್ತಕ್ಕಂಥ ಪುಸ್ತಕಗಳು ನಿಜವಾಗ್ಲೂ ಕೂಡ ಒಂದು ಪುಸ್ತಕ ಬರೆದ್ರೆ ರಾಜ್ಯ ಸಾಹಿತ್ಯ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ತಗೊಳ್ತಾರೆ. ಅರವತ್ತೈದು ಪುಸ್ತಕಗಳು ಕೂಡ ಎಷ್ಟೊಂದು ವಿಶೇಷವಾಗಿವೆ ಅಂತಕ್ಕಂಥದ್ದನ್ನ ನಿಜವಾಗ್ಲೂ ಓದಿದ್ರೆ ಅರ್ಥ ಆಗುತ್ತೆ. ಅಷ್ಟೊಂದು ವಿವರಣೆಯನ್ನ ಇವರು ಕೊಟ್ಟಿದ್ದಾರೆ ನಲವತ್ತೈದು ವರ್ಷದ ಅವರ ಯೋಗ ಜೀವನದಲ್ಲಿ. ಇವರು ಪರಮಶಿವಯ್ಯನವರು ಅಧ್ಯಕ್ಷರು, ಶ್ರೀ ಬಸವೇಶ್ವರ ಸುಜ್ಞಾನ ಮಂಟಪ, ಅವರಿಗೆ ವಿಶೇಷ ಧನ್ಯವಾದಗಳನ್ನ, ದೇವರು ಅವರಿಗೆ ಕೂಡ ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನೀವು ಈ ಒಂದು ಕಾರ್ಯಕ್ರಮದಲ್ಲಿ ನನಗೊಂದೆರಡು ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಆ, ಸ್ವಾಮೀಜಿಗಳಿಗೆ, ತಮ್ಮೆಲ್ಲ ಭಕ್ತಾದಿಗಳಿಗೆ ಅಭಿನಂದಿಸುತ್ತಾ ಆ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು. ದೇವರು ಒಳ್ಳೆಯದು.
ಎಲ್ಲರಿಗೆ ಪ್ರಸಾದ ವ್ಯವಸ್ಥೆ ಆಗಿದೆ. ಡಾಕ್ಟರ್ ಸುವರ್ಣಮ್ಮ ಮತ್ತು ಕಾರ್ತೀಕ್ ಮತ್ತು ಅವರ ಕೆಲವರು ಸೇರಿಕೊಂಡು ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಎಲ್ಲರಿಗೆ ಮಾಡಿದ್ದಾರೆ. ಮಂಗಲ ಯಾವ್ಯಾವ ಊರಲ್ಲಿ ನಾವು ಪ್ರವಚನ ಮಾಡ್ತೀವಿ, ಎಲ್ಲ ಊರಲ್ಲೂ ದೊಡ್ಡದಾದ ಉತ್ಸವಗಳು, ಇಡೀ ಊರಿಗೆ ದಾಸೋಹ. ಚಿಕ್ಕೋಡಿ, ನಿಪ್ಪಾಣಿ, ಬೆಳಗಾಮ, ಗೋಕಾಕ್, ಬೇಕಾದ ಊರು ಅಲ್ಲಿ ಏನು ಅದಾದಮೇಲೆ ಅವ್ರನ್ನೆಲ್ಲ ಎರಡು ಬಸ್ಸು ಮೂರು ಬಸ್ಸು ನಮ್ಮ ಮಠಕ್ಕೆ ಕರ್ಕೊಂಬರ್ತೀವಿ. ಅಲ್ಲಮ ಪ್ರಭುದೇವ್ರ ಜನ್ಮಸ್ಥಳ, ಅಕ್ಕಮಹಾದೇವ್ರ ಜನ್ಮಸ್ಥಳ, ಶಿವಮೊಗ್ಗ ಜಿಲ್ಲೆಯಲ್ಲಿ ಇಪ್ಪತ್ತಾರು ಶರಣ ಶರಣೆಯರ ಜನ್ಮಸ್ಥಳಗಳಿದೆ. ಅವನ್ನೆಲ್ಲ ತೋರಿಸ್ಕೊಂಡು ಜೋಗ ಜಲಪಾತ ದುಮ್ಕೋದನ್ನು ತೋರಿಸಿ, ಲಿಂಗನಮಕ್ಕಿ ಅಣೆಕಟ್ಟನ್ನು ತೋರಿಸಿ, ಆಮೇಲೆ ವಿದ್ಯುತ್ ಜನ್ರೇಟ್ರ್ ಹೇಗಾಗ್ತದೆ ಮೂರು ಕಡೆ ಆಗುತ್ತೆ, M G H, Linganamakki dam, A B site. ಇಲ್ಲಿ ಇಡೀ ಕರ್ನಾಟಕಕ್ಕೆ ಸಿಕ್ಸ್ಟಿ ಪರ್ಸೆಂಟ್ ವಿದ್ಯುತ್ ಜೋಗ ಜಲಪಾತದಿಂದ ಬರ್ತದೆ. ಅದನ್ನೆಲ್ಲ ನಾವು ಎಲ್ಲೆಲ್ಲಿ ಪ್ರವಚನ ಮಾಡಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಅಲ್ಲೆಲ್ಲ ತೋರಿಸ್ತೇವೆ. ಹೊಳೆ ಶರಾವತಿ ನದಿ ಹೊಳೆ ಹರಿತದೆ, ಅಲ್ಲೆಲ್ಲ ಇವರೇನು ಅರವತ್ತು ಎಂಬತ್ತು ನೂರು ಎರಡುನೂರು ಜನ ನಮ್ಮ ಜೊತೆ ಬಂದಿರ್ತಾರೆ. ಅವ್ರನ್ನೆಲ್ಲ ಹೊಳೆಯಲ್ಲಿ ಮುಳುಗಿಸಿ ಸ್ನಾನ ಮಾಡಿಸಿ ನೀವೆಲ್ಲ ತಪಸ್ಸು ಮಾಡಿರಿ. ನಿಮ್ಗೆ ಎಷ್ಟೆಷ್ಟು ಅರ್ಧ ಗಂಟೆ, ಐದು ನಿಮಿಷ, ಹತ್ತು ನಿಮಿಷ, ಅರ್ಧ ದಿವಸ ಎಷ್ಟು ಹೊತ್ತು ಮಾಡ್ತೀರಿ ದಿವಸ ಅಲ್ಲಿ ಹೊಳೆಯಲ್ಲಿ ಸ್ನಾನ, ಅಲ್ಲೇ ಜಪ ತಪಕ್ಕೆ ನಿಮ್ಗೆ ಎಲ್ಲೆಲ್ಲಿ ಬೇಕು ಬಂಡೆ ಬೇಕಾದಂಗಿದ್ದಾವೆ, ನಿಮ್ಗೆ ಎಲ್ಲಿ ಏಕಾಂತದೆ ಅಲ್ಲಲ್ಲೇ ಅಲ್ಲಲ್ಲೇ ನೀವು ಧ್ಯಾನ ತಪಸ್ಸು ಕೂತ್ಕೊಳ್ಳಿ. ಕೂರಿಸ್ಕೊಂಡು ನಂತರ ಸಾಕಾದ್ಮೇಲೆ ನಮ್ಮ ಮಠಕ್ಕೆ ಕರ್ಕೊಂಬಂದು ಅವರಿಗೆ ಉಪಹಾರ, ಯೋಗ, ಧ್ಯಾನ, ವಿಚಾರ ಇವೆಲ್ಲವನ್ನು ಕೂಡ ಕಲಿಸಿ ಅವರ ಎಲ್ಲ ಆರೋಗ್ಯವನ್ನು ಗುಣ ಮಾಡಿಕೊಂಡು, ಯಾರು ಆ ಊರಲ್ಲಿ ಯೋಗಕ್ಕೆ ಸೇರಿರಲ್ಲ ಅವರು ನಾವು ಸೇರ್ತೀವಿ, ನಮ್ಮ ಕಾಲೇ ವಾಸಿ ಮಾಡ್ಕೊತೀವಿ ಅಂತ ಬಂದಿರ್ತಾರೆ. ಅವ್ರನ್ನು ಕರ್ಕೊಂಬಂದು ಇಲ್ಲೆಲ್ಲ ತೋರಿಸಿ ಇದನ್ನು ನಲವತ್ತು ವರ್ಷದಿಂದಲೂ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲರಿಗೂ ಆ ಭಾಗದಲ್ಲಿ ಎಲ್ಲರಿಗೆ ಗೊತ್ತಿದೆ. ಇದು ಬಿ ಡಿ ಜತ್ತಿಯವರು ಅವರಿದ್ದರು. ಅವ್ರ ಗಮನಕ್ಕೆ ಬಂದಾಗ ಅವರು ಸ್ವಯಂ ಹೇಗೆ ಗಮನಕ್ಕೆ ಬಂತೋ ಗೊತ್ತಿಲ್ಲ, ಅವರೊಂದು ದೊಡ್ಡ ಪತ್ರ ಬರೆದಿದ್ರು ನನಗೆ. ಅವಾಗ ಇನ್ನೂ ಬಿ ಡಿ ಜತ್ತಿಯವರಿದ್ದರು. ಆವಾಗ ನಾನು ಚನ್ನಗಿರಿಯಲ್ಲಿ ಮಾಡ್ತಾಯಿದ್ದೆ. ಆವಾಗ ಅವರು ಬರೆದಿದ್ದರು. ಅವ್ರ ಪತ್ರಗಳೆಲ್ಲ ನಾನು ನಮ್ಮ ಚೈತ್ರ ಅಂತ ಪತ್ರಿಕೆ ಬರುತ್ತೆ, ಅದರಲ್ಲೆಲ್ಲ ಅನೇಕ ಮುದ್ರಣ ಮಾಡಿದ್ದೇವೆ. ಸೊ ಇಷ್ಟು ಈ ಯೋಗ ಮತ್ತು ಹತ್ತು ಪದ್ಧತಿ ಅಂತ ಒಂದು ಅನ್ವೇಷಣೆ ಮಾಡಿದ್ದೇವೆ. ಇದರಲ್ಲಿ ಹತ್ತು ವರ್ಷದ ನಮ್ಮ ಈ ಅನುಭವ ಏನಿದೆ ಅದನ್ನು ಒಂದು ವರ್ಷದ್ದು, ಎರಡು ವರ್ಷದ್ದು, ಮೂರು ವರ್ಷದ್ದು, ನಾಲ್ಕು ವರ್ಷದ್ದು ಕೋರ್ಸ್ ಆರಂಭ ಮಾಡಿದ್ದೇವೆ. ನೀವು ಯಾರು ನಲವತ್ತು ವಿದ್ಯಾರ್ಥಿಗಳು ನಮ್ಮಲ್ಲಿ ಸೇರಿದರೆ ಅಲ್ಲಿ ನಾವು ಹೇಗೆ ಎಲ್ಲ ಅನಾರೋಗ್ಯವನ್ನು ಗುಣ ಮಾಡ್ತೀವಲ್ಲ, ಯಾರು ಬೇಕಾದರೂ ಸೇರ್ಬೋದು. ವಯಸ್ಸಿನ ಇತಿಮಿತಿ ಇಲ್ಲ, ಡಿಗ್ರಿ ಪದವಿ ಅವು ಇವು ಏನೂ ಬೇಕಾಗಿಲ್ಲ. ಯಾರಿಗೆ ಅಪೇಕ್ಷೆ ಇದೆ ನಾನು ಯೋಗ ತಜ್ಞ ಆಗಬೇಕು ಅಂಥವ್ರು ಒಂದು ವರ್ಷ ಸೇರಿದ್ರೆ ಸಾಕು. ನಮ್ಗೆ ಏನೇನು ನಾಲೆಡ್ಜ್ ಜ್ಞಾನ ಇದೆ ಆ ಎಲ್ಲ ನಾಲೆಡ್ಜನ್ನು ನಾವು ಧಾರೆ ಎರಿತೇವೆ. ನೀವು ನಮ್ಮಂಗೆ ಯೋಗ ತಜ್ಞರಾಗಿ ಎಲ್ಲರನ್ನೂ ನೀವು ಗುಣ ಮಾಡಿ ಅನ್ನೋದನ್ನು ನಾವು ಸ್ವತಃ ಕಲಿಸ್ಕೊಡ್ತೇವೆ. ಅಷ್ಟೇ ಅಲ್ಲ, ಆ ಯೋಗ ತಜ್ಞರಾದ್ಮೇಲೆ ನೀವೆಲ್ಲಿರ್ತೀರಿ, ನಿಮ್ಮ ಮನೇಲೇ ಅದನ್ನೊಂದು ಚಿಕಿತ್ಸಾ ಕೇಂದ್ರವಾಗಿ ಮಾರ್ಪಡಿಸಿ ಅಲ್ಲೇ ಬೋರ್ಡ್ ಹಾಕ್ಕೊಂಡು ನಾವೇ ಬಂದು ಉದ್ಘಾಟನೆ ಮಾಡಿಕೊಡ್ತೇವೆ. ಈ ರೀತಿಯಾಗಿ ಮತ್ತು ನಿಮಗೆ ಪೇಷಂಟ್ಸನ್ನು ಕೊಡ್ತೇವೆ, ನೀವು ಹೇಗೆ ಚಿಕಿತ್ಸೆ ಮಾಡೋದನ್ನು ಗೈಡ್ಲೈನ್ಸ್ ಮಾಡ್ತೇವೆ ಅಂಥೇಳಿ ಈಗ ಅದನ್ನು ನಾವು ಆರಂಭ ಮಾಡೋರಿದ್ದೇವೆ. ಇದು ನಲವತ್ತು ಜನರು ನಮಗೆ ಬೇಕು. ಅದಕ್ಕೆ ಏನಿದೆ, ಅದಕ್ಕೆ ನೀವು ಹೇಗೆ ಯೂನಿವರ್ಸಿಟಿಯಲ್ಲಿ ಸಿಲೆಬಸ್ ಇದೆಯಲ್ಲ, ನಾವು ಅಕಾಡೆಮಿಕ್ಕಾಗಿ ಅಧ್ಯಯನ ಮಾಡಿದವರು, ಹೀಗಾಗಿ ಆ ರೀತಿಯಾಗಿ ಅಕಾಮೆಡ್ ಅಕಾಡೆಮಿಕ್ಕಾಗಿ ಏನೇನು ಸಿಲೆಬಸ್ ಇರುತ್ತೆ ಅವನ್ನೆಲ್ಲ ನಾವು ಮಾಡಿರ್ತೀವಿ. ಈ ಒಂದು ವರ್ಷದ ಕೋರ್ಸ್ನಲ್ಲಿ ಅಕಾರ್ಡಿಂಗ್ ಟು that syllabus ಅಲ್ಲೇ ಹೇಗೆ ಪರೀಕ್ಷೆ ಇರ್ತದೆ, ಅಲ್ಲೂ ಪರೀಕ್ಷೆ ಇರುತ್ತೆ. ನೀವೆಲ್ಲ ತೇರ್ಗಡೆ ಆಗಬೇಕು, ಇಲ್ಲಿ ಯಾವುದೇ ರಿಯಾಯಿತಿ ಇರೋದಿಲ್ಲ. ಮಾರ್ಗದರ್ಶನ ಮಾಡ್ತೀವಿ, ಹೆದರ್ಕೋಬೇಕಾಗಿಲ್ಲ. ನೂರ ಹತ್ತು ಸಲ ಎಲ್ಲ ನೂರು ಸಲ ಕೇಳಿ ಗೊತ್ತಿಲ್ಲ ಅಂತ ತಿಳಿಸ್ಕೊಡ್ತೇವೆ ನಗ್ನಗ್ತಾ. ಹೀಗಾಗಿ ನಲವತ್ತು ಜನರು ನಮ್ಮಲ್ಲಿ ಒಂದು ಯೋಗ ತಜ್ಞ ತರಗತಿಗೆ ಸೇರ್ಪಡೆಯಾದರೆ ಕೂಡಲೇ ಅದನ್ನು ಆರಂಭಿಸ್ತೇವೆ. ಅದಕ್ಕೇನಿದೆ, ಒಂದು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಪ್ರವೇಶ ಶುಲ್ಕ ಇದೆ. ನಿರಂತರ ನಿಮಗೆ ಪ್ರತಿದಿನ ಮೂರು ಗಂಟೆಯಿಂದ ಐದು ಗಂಟೆಗಳ ಕಾಲ ಹೇಳ್ಕೊಡ್ತೇವೆ. ನಿಮ್ಮ ನಿಮ್ಮ ಉದ್ಯೋಗದಲ್ಲಿ ಇದ್ದುಕೊಂಡು ಮಾಡ್ಬೋದು. ಯಾವುದೇ ನಿಮ್ಮ ಅದನ್ನು ನಿಮ್ಗೆ ಯಾವ ವೇಳೆ ಆಗ್ತತೆ ಆ ವೇಳೆಗೆ ನಾವು ನಡೆಸ್ತೇವೆ. ಬಹುಶಃ ಅದನ್ನು ಸಂಜೆ ವೇಳೆಗೆ ಅಂತ ನಾವು ಮಾಡ್ಕೊಂಡಿದ್ದೇವೆ, ನಾಲ್ಕರಿಂದ ಅಂತ. ಹೀಗೆ ಎಲ್ಲರೂ ಬರಲಿ ಅನ್ನೋ ಕಾರಣಕ್ಕಾಗಿ ಯಾವ ವಯಸ್ಸಿನವರು ಬರ್ಬೋದು, ಯಾರು ಬೇಕಾದರೂ ಜಾಯಿನ್ ಆಗ್ಬೋದು. ಹದಿನೆಂಟು ವರ್ಷದ ಹುಡುಗ ಎಸ್ ಎಲ್ ಸಿ ಪಾಸಾದವನು ಬಂದು ಜಾಯಿನ್ ಆಗ್ಬೋದು, ನಿವೃತ್ತರಾದವರು ಬಂದು ಜಾಯಿನ್ ಆಗ್ಬೋದು. ನಾವು ಏನು ಓದಿಲ್ಲ, ಓದಕ್ಕೆ ಬರೆಯೋಕ್ಕೆ ಬರ್ತತೆ, ನೀವು ಜಾಯಿನ್ ಆಗ್ಬೋದು. ಆಸಕ್ತಿ ಇರ್ತಕ್ಕಂಥವ್ರು ಯಾರು ಬೇಕಾದರೂ ಜಾಯಿನ್ ಆಗ್ಬೋದು. ಅಂಥವ್ರೆಲ್ಲರಿಗೂ ಕೂಡ ನಾವು ಇಲ್ಲಿ ನಲವತ್ತು ವರ್ಷದ ನಲವತ್ತು ಜನರ ಈ ಈ ಯೋಗ ತಜ್ಞ ತರಗತಿಯನ್ನು ನಾವು ಇಲ್ಲಿ ನಡೆಸ್ಕೊಡ್ತಾ ಇದ್ದೇವೆ. ಅಪೇಕ್ಷೆ ಇರ್ತಕ್ಕಂಥವ್ರು ನೋಂದಾವಣೆ ಆದರೆ ಆ ಎಲ್ಲ ನಿಮಗೆ ಮಾರ್ಗದರ್ಶನವನ್ನು ಮಾಡಿ ನೀವು ಯೋಗ ತಜ್ಞರಾಗಿ, ಇದರಿಂದ ಎರಡು ಉಪಯೋಗ ಇದೆ. ಅಂದರೆ ಅದು ಮೊದಲು ವಾಸಿಯಾಗುತ್ತೆ, ಸ್ವ ಆರೋಗ್ಯ.
ಅನಾರೋಗ್ಯ ಇದೆ, ಗುಣ ಮಾಡಿಕೊಡಿ, ಮೊದಲು ಅದು ಆರೋಗ್ಯನೂ ಬರ್ತದೆ, ಮತ್ತು ನೀವು ಬೇರೆಯವ್ರನ್ನೂ ಗುಣನೂ ಮಾಡ್ಬೋದು. ಹೀಗೆ ನಮ್ಮ ಆರೋಗ್ಯವನ್ನು ಜೀವನ ಪರ್ಯಂತ ಕಾಪಾಡಿಕೊಂಡು ಬೇರೆಯವರಿಗೂ ಈ ರೀತಿಯಾಗಿ ಆರೋಗ್ಯವನ್ನು ಪಡೆದುಕೊಳ್ಳುವ ದಾರಿಯನ್ನು ನಮ್ಮ ಯೋಗ ತಜ್ಞ ತರಗತಿ ಕೋರ್ಸ್ಗಳಲ್ಲಿ ನಾವು ಇದನ್ನು ಆರಂಭ ಮಾಡೋರಿದ್ದೇವೆ. ಜಾಯಿನ್ ಆಗೋರು ನಮ್ಮ ಫೋನ್ ನಂಬರ್ ಇಲ್ಲಿದೆ, ಇನ್ನೊಮ್ಮೆ ಹೇಳ್ತೀನಿ, ಬೇಕಾದವರು ಬರ್ಕೋಬೋದು. Eight six one eight seven nine double two seven zero. ನಮ್ಮ ಆರು ಯೂಟ್ಯೂಬ್ ಚಾನಲ್ಗಳಿದ್ದಾವೆ. ಆ ಯೂಟ್ಯೂಬ್ ಚಾನಲ್ ಮೂಲಕ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಇಮೇಲ್ ಇದೆ, ಇಮೇಲ್ ಮೂಲಕ ಸಂಪರ್ಕಿಸ್ಬೋದು. ನಮ್ಮದು ವೆಬ್ಸೈಟ್ ಇದೆ, ವೆಬ್ಸೈಟ್ ಮೂಲಕ ಸಂಪರ್ಕಿಸ್ಬೋದು. ಹೀಗೆ ಏನೇನು ಆಧುನಿಕ ತಂತ್ರಜ್ಞಾನಗಳಿದೆ, ಎಲ್ಲ ತಂತ್ರಜ್ಞಾನದ ಮೂಲಕ ನಮ್ಮನ್ನು ಸಂಪರ್ಕಿಸ್ಬೋದು. ಮತ್ತು ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ, ಜ್ಞಾನದ ಮೇರು ಭುವಿಯಲ್ಲಿ ನೀವು ಚೆಲ್ಲಿದಿರಿ ಬೆಳಕೋದರೆ ಎಲ್ಲ ಬೆಳಗ್ಗೆ, ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಕಲ್ಲುಳು ದೇಗುಲ ರಚಿಸುವ ನರನಿಗೆ, ಶಿಲೆಯೊಳು ದೇವರ ಹುಡುಕುವ ಮನುಜಗೆ, ದೇಹವೇ ದೇಗುಲ ನಿರ್ಮಿಸಿ ತೋರಿದೆ, ಪ್ರಾಣನು ಬಯಲು ಶೂನ್ಯದ ಒಡಲು, ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಕೆರೆ ಕಟ್ಟೆ ಕಾಲುವೆ ಲೋಕದ ಹಿತಕ್ಕೆ, ಆನಂದ ಜಲವು ಆತ್ಮೋದ್ಧಾರಕ್ಕೆ, ತೋಟದ ಬೆಳೆಯೋ ತನುವಿನ ಸುಖಕ್ಕೆ, ಅನುಭಾವ ತೋಟ ಪರಮಾನಂದಕ್ಕೆ, ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಲಿಂಗವು ಜಂಗಮ ಲಿಂಗವು ಬಯಲು, ಪರವಸ್ತು ಲಿಂಗವು ಪರಶಿವ ಪ್ರಭುದೇವ, ಜಗದಲ್ಲಿ ಜಂಗಮ ಸುಳಿದನು ಪ್ರಭುದೇವ, ಲೋಕೋದ್ಧಾರದ ಮಣಿಗದಿ ಬಂದನು. ವಿಧ ವಿಧ ಭಕ್ತಿಯ ಶರಣರು ನಡೆಸಲು ಗುಹೇಶ್ವರ ಲಿಂಗನ ಜಂಗಮ ಸುಳುಹಿದು, ಮರ್ತವೇ ಮಹಾಮಠ ಅನುಭವದ ಸೋಹ ಬಯಲ ಮನಸ ದೇವ ಪ್ರಭುವಾಗಿ ಬಂದ ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಮೂರು ಘೋಷಣೆಗಳನ್ನ ಹೇಳ್ಕೊಡ್ತೇವೆ. ಉಘೆ ಉಘೆ ಅನ್ಬೇಕು. ಪರಮಜ್ಞಾನ ಮಹಾಮಾನವತಾವಾದಿ ವಿಶ್ವಗುರು ಅಲ್ಲಮ ಪ್ರಭುದೇವರ ದಿವ್ಯಪಾದ ಕಮಲಂಗಳಿಗೆ, ಲೋಕೈಕ ಜ್ಞಾನಿ ಪರಮ ವಿಗ ವಿರಾಗಿ ಯೋಗ ತಜ್ಞೆ ವಿಶ್ವಗುರು ಅಕ್ಕ ಮಹಾದೇವರ ದಿವ್ಯಪಾದ ಕಮಲಂಗಳಿಗೆ, ಜಗದ್ಗುರು ಅಲ್ಲಮ ಪ್ರಭುದೇವ ಧರ್ಮಪೀಠಕ್ಕೆ. ನೀವು ಇವನ್ನ ಆಗಿಂದಾಗ ಪಡ್ಕೊಳ್ಳೋದು ಒಳ್ಳೆ.
ಟೈ ಟೈಮಿಂಗ್ಸ್ ನಮ್ಗೆ.
ನೀವು ನಿಮ್ಗೆ ಆಯ್ಕೆ ಕೊಟ್ಬಿಡ್ತೇನೆ, ನಿಮಗೆ ಆಯ್ಕೆ. ಅವೆಲ್ಲ ಅವೇನೇನಿದ್ರು ಎಲ್ಲ ಬಿಡುವು ಮಾಡ್ಕೊಂಡು ನಿಮಗೆ ವಿಶೇಷವಾಗಿ ಆಯ್ಕೆ ಕೊಡ್ತೇನೆ.
ಹ್ಞೂ
ಆ ವೇಳೆಗೆ ಒಂದು ಟೈಮ್ ನೀವು ಸೂಚಿಸಿದ್ರೆ ಅದೇ ವೇಳೆಗೆ ಬಂದು ಹೋಗ್ಬೇಕು, ಅದನ್ನು ಮತ್ತೆ ಬದಲಾಯಿಸಂಗಿಲ್ಲ.
ಹ್ಞೂ ಅದೇ ಅದೇ.
ನೀವು ಯಾವುದಾದ್ರು ಒಂದು ಗಂಟೆ ಅಂತ ಕೊಟ್ಟರೆ ಆ ವೇಳೆಗೆ ನಿರಂತರವಾಗಿ ತಾವು ಬಂದು ಹೋಗ್ಬೋದು.
ಹ್ಞೂ ಒನ್ ಅವರ್ ಆಗುತ್ತೆ. ಸ್ವಾಮೀಜಿ, ಬರ್ತೀವಿ ಸ್ವಾಮೀಜಿ.
ಆಯಿತು, ಭಾಳ ಸಂತೋಷ, ಭಾಳ ಸ ಅದನ್ನು ಹೇಳೋದಿತ್ತು.
ಜೋಗಕ್ಕೆ ಬರ್ತೀವಿ ನಾವು.
ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ.